ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ರೆಸಿಪಿ ಮಾಡೋಣ ಅಂತ ಇದ್ದೀನಿ. ಇದು ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇದೆ ಏನು ಮಾಡ್ತಾಯಿದ್ದೀವಿ ಅಂತ. ಆದರೂ ಒಂದು ಸಲ ಹೇಳ್ತೀನಿ. ಅರಿಶಿನ ಎಲೆ ಸಿಹಿ ಕಡುಬು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡೋಣ. ಅರಿಶಿನ ಎಲೆ ತೊಗೊಂಡಿದ್ದೀನಿ, 5 ಏಲಕ್ಕಿ, ಇದು ಉಪ್ಪು, 1 ಸ್ಪೂನ್ ತುಪ್ಪ, ತೆಂಗಿನ ತುರಿ, ಬೆಲ್ಲ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಒಂದು ದೊಡ್ಡ ಲೋಟದಲ್ಲಿ ಒಂದು 4 ಲೋಟ ನೀರಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದೀಲಿ. ಇದಕ್ಕೆ ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. 1 ಸ್ಪೂನ್ ತುಪ್ಪ ಕೂಡ ಹಾಕೋಣ ಇದಕ್ಕೆ. ಚೆನ್ನಾಗಿ ಕುದೀಲಿ. ನೀವು ಉಪ್ಪು ಮತ್ತು ತುಪ್ಪ ಕೂಡ ಇದಕ್ಕೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ನೀರಿಗೂ ಕೂಡ ಹಾಕ್ಕೊಳ್ಬೋದು. ನೀರು ಕುದೀತಾ ಇದೆ. ಕುದೀತಾ ಇರೋಂಥ ನೀರನ್ನು ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಎಲೆಗೆ ಹಚ್ಚೋ ಹಾಗೆ ಕಲಿಸ್ಕೊಂಡ್ರೆ ಸಾಕು. ಹಿಟ್ಟು ಕೂಡ ರೆಡಿಯಾಗಿದೆ ನೋಡಿ, ಗಂಟಿಲ್ಲದೆ ಕಲಿಸ್ಕೊಂಡಿದ್ದೀವಿ. ಇದು ಸ್ವಲ್ಪ ಆರಕ್ಕಿಡೋಣ. ಈಗ ಎಲೆಗೆ ಹಚ್ಚೋಕ್ಕೆ ಹಿಟ್ಟು ರೆಡಿ ಮಾಡ್ಕೊಂಡಾಗಿದೆ. ಈಗ ನಾವು ಹೂರ್ಣ ರೆಡಿ ಮಾಡ್ಕೊಂಬಿಡೋಣ. ಮೊದಲಿಗೆ ಬೆಲ್ಲದ ಪುಡಿ ಹಾಕೋಣ. ಅದು ಕರ್ಗೋದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೋಣ.
ಬೆಲ್ಲ ಆಲ್ಮೋಸ್ಟ್ ಕರಗಿದೆ ಇದು. ಇದಕ್ಕೀಗ ನಾವು ತೆಂಗಿನ ತುರಿಯನ್ನು ಹಾಕ್ಕೊಂಡ್ಬಿಡೋಣ. ಹಾಗೆ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ. ಇದನ್ನು ಒಂದು 5 ನಿಮಿಷ ಹೀಗೆ ಬಿಸಿ ಆಗೋದಕ್ಕೆ ಬಿಡೋಣ. ಹೀಗೆ ಸ್ವಲ್ಪ ಬಿಸಿ ಆಗಲಿ ಇದು. ತೆಂಗಿನಕಾಯಿ ಜೊತೆಗೆ ಚೆನ್ನಾಗಿ ಬೆಲ್ಲದ ಪುಡಿ ಮಿಕ್ಸ್ ಆಗಬೇಕು ಬೆಲ್ಲ. ಇದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಈಗ ಹೂರ್ಣ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿಬಿಡೋಣ. ಈ ರೀತಿ ಎಲೆ ಮೇಲೆ ಅಪ್ಲೈ ಮಾಡ್ಕೊಂಡ್ಬಿಡ್ಬೇಕು ಹಿಟ್ಟನ್ನ. ನಂತರ ಅದಕ್ಕೆ ಹೂರಣನ ಇಡೋಣ. ಸುತ್ತಾಗೆ ಪ್ರೆಸ್ ಮಾಡಿ ಹೂರಣ ಹೊರಗೆ ಬರದೇ ಇರೋಕ್ಕೆ ಮಾಡೋಣ. ಇಡ್ಲಿ ಪಾತ್ರೆ ಒಳಗೆ ಇದನ್ನು ಹೀಗೆ ಜೋಡಿಸ್ಕೊಂಡು ಇದನ್ನು ಬೇಯಿಸಿದರೆ ಬನ್ನಿ ನೋಡೋಣ. ಎಷ್ಟು ಚೆನ್ನಾಗಿ ಜ್ಯೂಸ್ ಎಲ್ಲ ಹಿಡ್ದಿದೆ, ತುಂಬ ಚೆನ್ನಾಗಿ ಬಂದಿದೆ. ಹೂರಣ ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿದೆ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ.